ಫ್ರೈಡೇ ಮಾರ್ನಿಂಗ್ ಇವತ್ತಿನ ಪೂಜೆ ಎಲ್ಲ ಮುಗಿದ ನಂತರ ಇವತ್ತಿನ ತಿಂಡಿಗೆ ದೋಸೆ ಹಾಗೆ ಚಟ್ನಿ, ಆಲೂಗಡ್ಡೆ ಪಲ್ಯನ ಮಾಡ್ಕೊಂಬಿಡೋಣ ಅಂತ ದೋಸೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಹಿಟ್ಟನ್ನ ರೆಡಿ ಮಾಡ್ಕೊತಿದ್ದೀನಿ. ಇವತ್ತು ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಬಿಡೋಣ ಅಂತ ತೆಂಗಿನಕಾಯಿ ಚಟ್ನಿ ನಾನು ಒಂದು ಮಿಕ್ಸರ್ ಜಾರಿಗೆ ಸ್ವಲ್ಪ ಹುಣಸೆಹಣ್ಣು, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಹುರುಗಡ್ಲೆ, ಅರ್ಧ ಹೋಳಾಗುವಷ್ಟು ತೆಂಗಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಕೂಡ ಮಾಡ್ಕೊತಿದ್ದೀನಿ. ಒಂದು ಪ್ಯಾನಿಗೆ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ ಸಿಡಿದ ನಂತರ ಕಡಲೆಬೇಳೆ ಹಾಗೆ ಉದ್ದಿನಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಕಟ್ ಮಾಡಿರುವಂಥ ಆನಿಯನ್, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಅರಿಶಿನ, ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಡಿರುವಂಥ ಆಲೂಗೆಡ್ಡೆ ಮ್ಯಾಶ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯೂಶ್ವಲ್ ಆಗಿ ಹೇಳಬೇಕು ಅಂದರೆ ಆಲ್ಮೋಸ್ಟ್ ನಾನು ದೋಸೆಗೆ ಚಟ್ನಿ ಹಾಗೆ ಆಲೂಗಡ್ಡೆ ಪಲ್ಯನೇ ಜಾಸ್ತಿ ಮಾಡ್ಕೊಳ್ಳೋದು. ಚಟ್ನಿನ ನಾನು ಪುದೀನ ಚಟ್ನಿ ಅಥವಾ ಕಡಲೆಬೇಳೆ ಚಟ್ನಿ ಈ ರೀತಿ ಬೇರೆ ಬೇರೆ ಥರ ಚಟ್ನಿ ಮಾಡ್ಕೊತೀನಿ. ಪಲ್ಯ ಮಾತ್ರ ಕಂಪಲ್ಸರಿ ಮಾಡಿರ್ತೀನಿ. ನನ್ನ ಹಸ್ಬೆಂಡಿಗೆ ಚಟ್ನಿ ಅಂದ್ರೇ ಇಷ್ಟ, ನನ್ನ ಮಗಳಿಗೆ ಪಲ್ಯ ಅಂದ್ರೇ ತುಂಬ ಇಷ್ಟ. ಅದು ಬಿಟ್ಟು ಅವರೇನು ಬೇರೆ ತಿನ್ನೋದೇ ಇಲ್ಲ. ಸೊ ಬನ್ನಿ ಇವಾಗ ದೋಸೆ ಕೂಡ ಮಾಡ್ಕೊಂಬರೋಣ. ದೋಸೆ ಪ್ಯಾನ್ ಇಟ್ಟು ಅದಕ್ಕಾದ ನಂತರ ಸ್ವಲ್ಪ ನೀರು ಹಾಕಿ ಹಾಗೆ ದೋಸೆನೂ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಂಡು ರೆಡಿಯಾಗಿದೆ ದೋಸೆ. ಇವಾಗ ದೋಸೆನ ನಾವು ಬೇರೆ ಬೇರೆ ಸ್ಟೈಲಲ್ಲಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕಿ ಕೂಡ ಮಾಡ್ಕೊಬೋದು. ಅದರಲ್ಲಂತೂ ರವೆ ದೋಸೆ, ಹಾಗೆ ಗೋಧಿ ಹಿಟ್ಟಿನ ದೋಸೆ, ರಾಗಿ ದೋಸೆ, ಮೊಳಕೆ ಕಾಳಿನ ದೋಸೆ, ತುಂಬ ವೆರೈಟಿ ಸ್ಟೈಲಲ್ಲಿ ದೋಸೆ ಕೂಡ ಮಾಡ್ಕೊಬೋದು. ಇನ್ಸ್ಟೆಂಟಾಗಿ ಅವಲಕ್ಕಿನ ಯೂಸ್ ಮಾಡಿಕೊಂಡು ದೋಸೆ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಪ್ಲೇನ್ ದೋಸೆಗಿಂತ ಆ ದೋಸೆಗಳು ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಅಕ್ಕಿ ದೋಸೆನ ಮಾಡ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ದೋಸೆ ರೆಸಿಪೀಸ್ನೆಲ್ಲ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಹಾಗಿದೆ ಇವಾಗ ಆಲೂಗಡ್ಡೆ ಪಲ್ಯ ಚಟ್ನಿ ಎಲ್ಲ ರೆಡಿಯಾಗಿದೆ. ಹಾಗೆ ನನ್ನ ಮಗಳಿಗೆ ಕೂಡ ಲೇಟಾಗಿದೆ. ಸೊ ನನ್ನ ಹಸ್ಬೆಂಡೇ ಇವತ್ತು ನನ್ನ ಮಗಳಿಗೆ ತಿಂಡಿ ಕೂಡ ತಿನ್ನಿಸ್ತಿದ್ರು. ಹಾಗೆ ಸ್ಕೂಲಿಗೆ ಕೂಡ ಬಿಟ್ಬಿಟ್ಟು ಬಂದರು. ತುಂಬಾ ತರಲೆ ಮಾಡ್ತಾಯಿದ್ಲು.